ನಮಸ್ಕಾರ ಗೈಸ್ ಹೇಗಿದ್ದೀರಾ ನೀವು ನಾನು ತುಂಬಾ ಚೆನ್ನಾಗಿದ್ದೀರಿ ಆ್ಯಕ್ಚುಲಿ ಇವತ್ತು ಇದ್ರ ಇಲ್ಲಿ ಎಂತ ನನ್ನ ಸ್ವರ ಕೂಡ ಎಂತ ಇಲ್ಲ ಓಕೆ ಯಾಕಂದ್ರೆ ಕಂಟಿನ್ಯೂಸ್ ಟು ತ್ರೀ ಡೇಸಿಂದ ಇಂಟರ್ವ್ಯೂಸ್ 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 ಅಲ್ಲಿ ನೀವು ಸುಮಾರು ಇಂಟರ್ವ್ಯೂಸ್ ನೋಡಿದ್ದರ ಅನ್ಸುತ್ತೆ ನನಗೆ ಓಕೆ ಸೊ ಗೈಸ್ ಆ್ಯಕ್ಚುಲಿ ಎಂತ ಗೊತ್ತುಂಟಾ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ನಿಮಗೆ ಎಷ್ಟು ಥ್ಯಾಂಕ್ ಯು ಹೇಳಿದ್ರೆ ಅಷ್ಟು ಕಮ್ಮಿ ನಾನು ಸತ್ಯ ಹೇಳ್ತೀನಿ ಬಿಗ್ ಬಾಸ್ ಮನೆಯಲ್ಲಿ ನನಗೆ ಆಕ್ಚುಲಿ ಗೊತ್ತಿರಲಿಲ್ಲ ನಿಮ್ಮ ಇಷ್ಟು ಸಪೋರ್ಟು ಇಷ್ಟು ಪ್ರೀತಿ ಮಾಡ್ತೀನಿ ಅಂತ ನೀವು ಇಲ್ಲ ನಾನು ಮನೆಯಿಂದ ಬಿಗ್ ಬಾಸ್ ಮನೆಯಿಂದ ಆಚೆ ಕನಸ ಸತ್ಯನಂತಾನೆ ಗೊತ್ತಾಗಲ್ಲ ಅಷ್ಟು ಪ್ರೀತಿ ಕೊಡ್ತಾ ಇದ್ದೀರಾ ನೀವು ಸೊ ಗೈಸ್ ಫೈನಲಿ ನಾನು ರನರ್ ಅಪ್ ಆಗಿದ್ದೀನಿ ಓಕೆ ಸೊ ಎಲ್ಲ ನಿಮ್ಮ ಆಶೀರ್ವಾದಿಂದ ನಿಮ್ಮ ಪ್ರೀತಿಯಿಂದ ನನಗೆ ಗೊತ್ತುಂಟು ಸ್ವಲ್ಪ ಸ್ವಲ್ಪ ನೀವು ನಿಮ್ಮ ಟೈಮ್ ತಗೊಳ್ಳಿ ನಿಮ್ಮ ಎಫರ್ಟ್ಸ್ ಹಾಕಿ ನೀವು ಇಷ್ಟು ವೋಟಿಂಗ್ ಹಾಕಿದ್ದೀರಲ್ವಾ ಹಾಂ ಥ್ಯಾಂಕ್ ಯು ಎಲ್ಲ ಕರ್ನಾಟಕ ಜನರೇ ಎಲ್ಲ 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 ಆ್ಯಕ್ಚುಲಿ ಫುಲ್ಲು ಕರ್ನಾಟಕ ಬ್ಯಾಂಗ್ಳೂರು ಮ್ಯಾಂಗ್ಳೂರಲ್ಲಿ ಫುಲ್ಲು ಎಷ್ಟು ಕರ್ನಾಟಕ ಜನರೇ ಇದ್ದಾರೆ ಮುಂಬೈಯಲ್ಲಿ ನಮ್ಮ ಎಷ್ಟು ಕರ್ನಾಟಕ ಜನರೇ ಇದ್ದಾರೆ ಔಟ್ ಆಫ್ ಇಂಡಿಯಾದಲ್ಲಿ ಎಷ್ಟು ಕರ್ನಾಟಕ ಜನ ಇದ್ದಾರೆ ಜಸ್ಟ್ ಎಲ್ಲ ಆಂಧ್ರ ಪ್ರದೇಶ ಆಗಲಿ ಕೇರಳ ಆಗಲಿ ತಮಿಳ್ನಾಡು ಆಗಲಿ ಆಲ್ ಓವರ್ ಇಂಡಿಯಾ ಔಟ್ ಆಫ್ ಇಂಡಿಯಾ ಎಲ್ಲ ವರ್ಲ್ಡ್ ಓಕೆ ಥ್ಯಾಂಕ್ ಯು ಮತ್ತು ನಾನು ಯೂಟ್ಯೂಬರ್ಸ್ ಅವರೇ ನೀವು ಕೂಡ ನನಗೆ ಆ್ಯಕ್ಚುಲಿ ನಾನು ಇಷ್ಟು ಮುಂಚೆ ಕೂಡ ಎಷ್ಟು ನಾನು ವಿಡಿಯೋ ಮಾಡುವಾಗ ನಾನು ನನ್ನ ನೆಗೆಟಿವ್ ವಿಡಿಯೋ ನೋಡಿದ್ದೀನಿ ತುಂಬಾ ಟ್ರೋಲ್ಸ್ ಎಲ್ಲ ತುಂಬ ನೋಡಿದ್ದೀನಿ ಬಟ್ ನಾನು ಒಂದು ವಿಷಯ ಹೇಳ್ತೀನಿ ಇವಾಗ ನಾನು ಆ್ಯಕ್ಚುಲಿ ನೆಗೆಟಿವ್ ವಿಡಿಯೋ ನನ್ನ ಒಂದು ಕೂಡ ನೋಡಲಿಲ್ಲ ನನ್ನ ಅಂದ್ರೆ ಒಂದು ಕೂಡ ಇಲ್ಲ ಎಲ್ಲ ಎಲ್ಲರೂ ಪ್ರೀತಿಯೇ ಕೊಡ್ತಾ ಇದ್ದಾರೆ ಓಕೆ ಅದೇ ಎಲ್ಲ ನನಗೆ ಹೇಗಂದ್ರೆ ಅಯ್ಯೋ ದೇವರೇ ಅಂದ್ರೆ ಹೇಗಂದ್ರೆ ಓಕೆ ಟ್ರೋಲ್ ಮಾಡ್ಲೋರಿಗೆ ಥ್ಯಾಂಕ್ ಯು ಸೋ ಮಚ್ ಟ್ರೋಲ್ ಮೀಮ್ಸ್ ಮಾಡಿದ್ದೀರಾ ಓಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಇನ್ಫ್ಲುಯೆನ್ಸರ್ಸ್ ಅವರು ಓಕೆ ನಮ್ಮ ನಮ್ಮ ಹಾಗೇನೆ ಒಂದು ತುಂಬ ಇನ್ಫ್ಲುಯೆನ್ಸರ್ಸ್ ಅವರು ಇದ್ದಾರೆ ಓಕೆ ಅವರು ಎಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ ತುಂಬ ನಿಮ್ಮ ಆಶೀರ್ವಾದಿಂದ ಪ್ರೀತಿಯಿಂದ ಎಲ್ಲರೂ ಕರ್ನಾಟಕ ಜ ಜನರೇ ಇಲ್ಲಿ ತನಕ ಬರುವಾಗ ನನ್ನ ಹೇಗೆ ಎಫರ್ಟ್ಸ್ ಇತ್ತು ನಿಮ್ಮ ಕೂಡ ಅಷ್ಟೇ ಎಫರ್ಟ್ಸ್ ಉಂಟು ನನ್ನ ಇಲ್ಲಿ ವಿನಿಂಗಿಗೆ ಫುಲ್ಲು ಅವರು ನೀವೇ ಕಾರಣ ಓಕೆ ಯಾವಾಗ ತನಕ ನಾನು ಮರೆಯಲ್ಲ ಓಕೆ ನಿಮಗೆ